ನಾನು ಮೊದಲು ರವೀಂದ್ರ ಕಲಾಕ್ಷೇತ್ರಕ್ಕೆ ಯಾವಾಗ ಎಂಟ್ರಿ ಆಗಿತ್ತಂದರೆ 85ನೇ ಇಸ್ವಿ. ರಾಮಕೃಷ್ಣ, ಪೈಲ್ವಾನ್ ರಾಮಕೃಷ್ಣ ನಾಟಕ ಮಾಡ್ತಾಯಿದ್ದ. ಆಗ ಒಂದು ಸತ್ಯ ಹರಿಶ್ಚಂದ್ರ ನಾಟಕ ಎಲ್ಲಿ ಮಾಡಬೇಕು, ಕಲಾಕ್ಷೇತ್ರದಲ್ಲಿ ಮಾಡಬೇಕು ಅಂತ. ನನಗೆ ಅವಾಗ ಕಲಾಕ್ಷೇತ್ರ ಅಷ್ಟೊಂದು ಪರಿಚಯನೇ ಇಲ್ಲ, 85ನೇ ಇಸ್ವಿ. ಆವಾಗ ಕಲಾಕ್ಷೇತ್ರಕ್ಕೆ ಒಂದು ಹೊಸದಾಗಿ ಎಂಟ್ರಿ ಕೊಟ್ಟ ಸತ್ಯ ಹರಿಶ್ಚಂದ್ರ ನಾಟಕ. ಅದರಲ್ಲಿ RSN ಗೌಡರು ಹರಿಶ್ಚಂದ್ರ ಪಾತ್ರ ಮಾಡ್ತಾಯಿದ್ರು, ನಾನು ನಕ್ಷತ್ರಕನ ಪಾತ್ರ. ಆಮೇಲೆ ಇವರು ವಿಶ್ವಾಮಿತ್ರನ ಪಾತ್ರ ಮಾಡ್ತಾಯಿದ್ರು ಪೈಲ್ವಾನ್ ರಾಮಕೃಷ್ಣ. ಹಾಗಾಗಿ 84, 85ನೇ ಇಸ್ವಿ ಪ್ರಪ್ರಥಮ ಬಾರಿಗೆ ರವೀಂದ್ರ ಕಲಾಕ್ಷೇತ್ರಕ್ಕೆ ಎಂಟ್ರಿ ಕೊಟ್ಟಿದ್ದೆ. ನನಗೆ ಖುಷಿ, ಕಲಾಕ್ಷೇತ್ರದಲ್ಲಿ ಮಾಡ್ತಾಯಿದ್ದೀನಲ್ಲಪ್ಪ, ಪರವಾಗಿಲ್ಲ, ಏನೋ ಒಂದು ನಾವು ಕಲಾಕ್ಷೇತ್ರಕ್ಕೆ ಎಂಟ್ರಿ ಕೊಟ್ಟು ಅನ್ನೋ ಒಂದು ಭಾವನೆ ಇತ್ತು ಮನಸ್ಸಲ್ಲಿ. ಹಾಗಾಗಿ ನಾನೇನು ಮಾಡಿದೆ, ತುಂಬ ಖುಷಿಯಿಂದ ಎಲ್ಲರನ್ನೂ ಕರ್ಕೊಂಡು ನಾನು ಕಲಾಕ್ಷೇತ್ರ ನಾಟಕ ಮಾಡ್ತಾಯಿದ್ದೀನಿ. ಹೆಚ್ಚು ಕಮ್ಮಿ 84 ಅಂದರೆ 40 ವರ್ಷ ಆಯಿತು ನಾನು ಈಗ ಕಲಾಕ್ಷೇತ್ರಕ್ಕೆ ಎಂಟ್ರಿ ಕೊಟ್ಟು. 40 ವರ್ಷದಿಂದಲೂ ನಾನು ಕಲಾಕ್ಷೇತ್ರ ಅವತ್ತು ಮೊದಲನೇ ನಂಟು ನಮಗೆ. ಏನೋ ಒಂಥರ ಖುಷಿ, ನಾವು ಕಲಾಕ್ಷೇತ್ರಕ್ಕೆ ಆಯ್ತು. ಎಲ್ಲರನ್ನೂ ಕರ್ಕೊಂಡು ಹೋಗಿದ್ದೆ ನಾನು ಸುತ್ತಮುತ್ತ ತ್ಯಾಗರಾಜನಗರ ಎಲ್ಲರನ್ನೂ ಕರೆದೆ, ಏ ಬನ್ನಿ ಕಲಾಕ್ಷೇತ್ರ ನಾಟಕ ಮಾಡ್ತಾಯಿದ್ದೀನಿ. ಅದಕ್ಕೆ ಮುಂಚೆ ಹಿರಣ್ಯ ಮಿತ್ರ ಮಂಡಳಿ ಮಾಡಿದ್ದೆ ಬಿಡಿ, 70ನೇ ಇಸ್ವಿಲೆಲ್ಲ ಹಿರಣ್ಯ ಮಿತ್ರ ಮಂಡಳಿ ಅವಾಗೆಲ್ಲ ಫೇಮಸ್ ಇತ್ತು. ಹಿರಣ್ಯ ಮಿತ್ರ ಮಂಡಳಿ ಕಲಾಕ್ಷೇತ್ರ ಮಾತ್ರ 83, 84ರಲ್ಲಿ ಫಸ್ಟ್ ನಾಟಕ ಸತ್ಯ ಹರಿಶ್ಚಂದ್ರ ಅದು ಮಾಡ್ದೋ, ಅದು ಅದ್ಭುತವಾಗಿತ್ತು. ನನಗನ್ಸುತ್ತೆ ಆ ನಾಟಕಕ್ಕೆ 83, 84ರಲ್ಲಿ ರಾಜ್ಕುಮಾರ್ ಅವರು ನಮ್ಮ ನಾಟಕಕ್ಕೆ ಚೀಫ್ ಗೆಸ್ಟಾಗಿ ಬಂದಿದ್ದರು. ನನಗನ್ಸುತ್ತೆ ನನಗೆ ಹೌದು, ರಾಜ್ಕುಮಾರ್ ಅವರು. ತುಂಬ ಖುಷಿಯಾಯಿತು ನನಗೆ. ಒಳ್ಳೆಯ ಅದ್ಭುತವಾದ ನಾಟಕ. ಆಮೇಲೆ ರಾಮಕೃಷ್ಣನಿಗೆ ಅವರು ಪರಿಚಯ ಇದ್ರಲ್ಲ, ರಾಜ್ಕುಮಾರ್ ಕರೆಸಿದ್ರು ಅವರು. ಕಣಗಾಲ್ ಪ್ರಭಾಕರ್ ಶಾಸ್ತ್ರಿ ಕೂಡ ಬಂದಿದ್ದರು ಆ ನಾಟಕಕ್ಕೆ. ನೋಡಿಬಿಟ್ಟು ನನ್ನ ಪಾತ್ರ ನೋಡಿ ರಾಜ್ಕುಮಾರ್ ಅವರು ಮೊದಲನೇ ನಾಟಕ ನೋಡಿ ಆಮೇಲೆ ಪರವಾಗಿಲ್ಲಪ್ಪ ಬಾಯಿಲಿ ಏನು ಬರೀ ನಿನ್ನ ಹೆಸರು ಅಂದ್ಬಿಟ್ಟು ಬೆನ್ನು ತಟ್ಟಿ, ಓ ನರಸಿಂಹರಾಜು ಥರ ಮಾಡ್ತಾಯಿದ್ದೀಯ ಪರವಾಗಿಲ್ಲ ಅಂತ ಅಂದರು. ನನಗೆ ಅದೇ ಒಂಥರ ಖುಷಿ ಆಯಿತು. ಅದು ನಾನು ರಾಜ್ಕುಮಾರ್ ಹತ್ರ ಬೆನ್ನು ತಟ್ಸ್ಕೊಂಡಿದ್ದ ನೆನಪು ಈಗಲೂ ಅಚ್ಚಳಿದೆ ಉಳಿದಿದೆ. ಅದು ನನ್ನ ಮೊದಲ ಹೆಜ್ಜೆ ಕಲಾಕ್ಷೇತ್ರಕ್ಕೆ. ನಂತರ ಪ್ರಚಂಡ ರಾವಣ, ಕುರುಕ್ಷೇತ್ರ ಭಾಳಷ್ಟು ಅಲ್ಲಿ ನೂರಾರೇನು ಹೆಚ್ಚು ಕಮ್ಮಿ ಒಂದು 400-500 ನಾಟಕ ಮಾಡಿದೆ ಕಲಾಕ್ಷೇತ್ರದಲ್ಲಿ. ಆದರೆ ಮೊದಲನೇ ನಾಟಕ ಮಾತ್ರ ಸತ್ಯ ಹರಿಶ್ಚಂದ್ರ ಮರೆಯಲಾರದ ಒಂದು ಘಟನೆ ಅಂದರೆ ತಪ್ಪಾಗಲಾರ್ದು. ಅದು ಒಳ್ಳೆಯ ನಾಟಕ, ಖುಷಿ ಆಯಿತು. ಅದಾದಮೇಲೆ ಇನ್ನೊಂದು ಸಲ ಎಚ್ ಎಂ ನಾಯಕ ಕೂಡ ಮಾಡಿದೆ. ಎಚ್ ಎಂ ನಾಯಕದಲ್ಲೂ ಕೂಡ ತುಂಬ ಚೆನ್ನಾಗಿ ಬಂತು ಕಲಾಕ್ಷೇತ್ರದಲ್ಲಿ. ಆಮೇಲೆ ನಂತರ ಪ್ರಚಂಡ ರಾವಣ ಮಾಡಿದೆ. ಆ ನಂತರ ಕುರುಕ್ಷೇತ್ರದಲ್ಲಿ ಶಕುನಿ ಪಾತ್ರ ಮಾಡಿದ್ದೆ, ರಕ್ತರಾತ್ರಿ ಮಾಡಿದೆ. ಆಮೇಲೆ ಬೇಕಾದಷ್ಟು ನಿರಪರಾಧಿ ಅಂಥವೆಲ್ಲ ಕೆಲವೆಲ್ಲ ತುಂಬ ಮಾಡಿದೆ. ನಿರಪರಾಧಿನೂ ಕೂಡ ರಾಜೇಶ್ ಅವ್ರು ಬರೆದಿದ್ದದು ಆಗಿನ ಕಾಲದ ನಿರಪರಾಧಿ ಅಂತ, ಅದು ಬಹಳ ಅದ್ಭುತವಾದ ನಾಟಕ ಅದು. ಅದರ ಸಾಮಾಜಿಕ, ಅದರಲ್ಲೂ ಕಾಮಿಡಿ ಪಾತ್ರ ಮಾಡಿದ್ದೆ. ಎಲ್ಲ ನಾಟಕಗಳು ಮಾಡಿ ಕಲಾಕ್ಷೇತ್ರದಲ್ಲಿ ಸುಮಾರು ಒಂದು 500 ನಾಟಕ ಮಾಡಿದ ಒಂದು ಹೆಗ್ಗಳಿಕೆ, ಅದು ನನಗೂ ಒಂದು ಹೆಮ್ಮೆ ಅನಿಸುತ್ತೆ. ಪರವಾಗಿಲ್ಲ, ನಾನು 405 ನಾಟಕ ಮಾಡಿದ್ನಲ್ಲ ಅಂತ ಅನಿಸುತ್ತೆ. ಇದು ನನ್ನ ಕಲಾಕ್ಷೇತ್ರದ ಒಂದು ಬದುಕಿನ, ಕಲಾಕ್ಷೇತ್ರಕ್ಕೆ ಎಂಟ್ರಿ ಕೊಟ್ಟ ಒಂದು ಜೀವನದ ಒಂದು ಪ್ರಪ್ರಥಮ ಅಧ್ಯಾಯ ಅಂದರೆ ತಪ್ಪಾಗಲ್ಲ.